ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮನೆ ಎಪಿಸೋಡ್ ನ ಶುರು ಮಾಡೋಣ. ಇವತ್ತಿನ ಎಪಿಸೋಡ್ ಅಲ್ಲಿ ಎರಡು ಘಟನೆ ನಡೀತು. ಒಂದು ಚೂರಿ ಹಾಕೋದು, ಇನ್ನೊಂದು ಆ ಲೈನ್ ಅಲ್ಲಿ 1 to 10 ವರೆಗೂ ಕ್ಯಾಪ್ಟನ್ ಅವರಿಗೆ ನಿಲ್ಲಿಸುವಂತ ಅವಕಾಶ ಕೊಟ್ಟಿದ್ದು. ಅಂಡ್ ರಜತ್ ಚೈತ್ರ ಅವರು ಉಸ್ತುವಾರಿ ಆಗಿದ್ರು. ಮೊದಲನೇದಾಗಿ ನಡೆದಿದ್ದು 1 to 11 ಉಸ್ತುವಾರಿ ಅಂದ್ರೆ ಕ್ಯಾಪ್ಟನ್ ಆಗಿ ನಿಲ್ಲಿಸಬೇಕಿತ್ತು, ಅದ್ರ ಬಗ್ಗೆ ಮಾತಾಡ್ಬಿಡೋಣ. 1 to 11 ನಿಲ್ಲಿಸಬೇಕು, ಓಕೆ. ನನ್ ಪ್ರಕಾರ ಎಲ್ಲೋ ಒಂದ್ ಕಡೆ ಧನು ಅವರು ಕಂಪ್ಲೀಟ್ಲಿ ಅನ್ಫೇರ್ ಆಗಿದ್ರು ಇದ್ರಲ್ಲಿ ಅಂತ ಅನಿಸ್ತು ನನಗೆ. ಎಸ್ಪೆಷಲಿ ಕಾವ್ಯ ಅವರು ಒಂದನೇ ಸ್ಥಾನಕ್ಕೆ ಡಿಸರ್ವ್ ಇದ್ರ 100% ಡಿಸರ್ವ್ ಇರ್ಲಿಲ್ಲ. ಅಂದ್ರೆ ಅಲ್ಲಿ ಕೊಟ್ಟಿದ್ದು ಏನಪ್ಪಾ, ನಿಮ್ಗೆ ಮಾನದಂಡಗಳು ಕೊಟ್ಟಿದ್ರು, ಮೂರು ಮಾನದಂಡಗಳು. ಏನಪ್ಪಾ ಅಂದ್ರೆ ಒಂದು ಟಾಸ್ಕ್, ಇನ್ನೊಂದು ಮನೆಯ ಕೆಲಸಗಳು ಎಲ್ಲಾದ್ರಲ್ಲೂ ಭಾಗವಹಿಸೋದು, ಇನ್ನೊಂದು ಅವರ ಎಂಟರ್ಟೈನ್ಮೆಂಟ್, ಅವ್ರು ಆಡ್ತಿರುವಂತ ರೀತಿ ಅಂಡ್ ಓವರ್ ಆಲ್ ಚಟುವಟಿಕೆ. ಈ ಮೂರು ಮಾನದಂಡಗಳನ್ನ ಇಟ್ಕೊಂಡು 1 to 11 place ಮಾಡಿ ಅಂತ ಹೇಳಿದ್ರು. ಯಾವ ಆಂಗಲ್ ಇಂದ ಕಾವ್ಯ ನಂಬರ್ 1 ಅಂತ ಕಾಣಿಸಿದ್ರು ದೇವರಾಣೆಗೂ ಗೊತ್ತಿಲ್ಲ ನನಗೆ. ಅಂಡ್ ಕಾವ್ಯ ಚೆನ್ನಾಗ್ ಆಡ್ತಿಲ್ವಾ, ಮನೆ ಕೆಲಸ ಮಾಡ್ತಿಲ್ವಾ, ಚೆನ್ನಾಗ್ ಆಡಿದಾರೆ, ಎಂಟರ್ಟೈನ್ಮೆಂಟ್ ಅಲ್ಲಿ ಇಲ್ಲ ಇದಾರೆ, ಟಾಸ್ಕ್ ಆಡಿಲ್ವಾ, 100% ಎಫರ್ಟ್ಸ್ ಹಾಕಿದ್ದಾರೆ. ಹಂಗನ್ಬಿಟ್ಟು ಅಲ್ಲಿ ಬೇರೆ ಇದ್ರಲ್ಲ, ಅವ್ರಿಗೆ ಕಂಪೇರ್ ಮಾಡಿದ್ರೆ ಖಂಡಿತವಾಗ್ಲೂ ಮೊದಲನೇ ಸ್ಥಾನಕ್ಕೆ ನಿಲ್ಲಕ್ಕೆ ಡಿಸರ್ವ್ ಇಲ್ಲ. ಅಂಡ್ ಗಿಲ್ಲಿ ಅಂತ ವಿಚಾರ ಬರೋಣ ಎರಡನೇ ಸ್ಥಾನಕ್ಕೆ. ಗಿಲ್ಲಿ ಎರಡನೇ ಸ್ಥಾನಕ್ಕೆ ಡಿಸರ್ವ್ ಇದ್ರ ನನ್ ಪ್ರಕಾರ ಇಲ್ಲ. ಯಾಕೆಂದ್ರೆ ಬರೀ ಎಂಟರ್ಟೈನ್ಮೆಂಟ್ ಮಾತಾಡ್ತಾನೆ, ಸ್ಟ್ಯಾಂಡ್ ತಗೋತಾನೆ ಅಂಡ್ ಒಬ್ಬ ಅದ್ಭುತ ಮಾತುಗಾರ, ಒಬ್ಬ ಅತ್ಯದ್ಭುತ ಆಟಗಾರ. ಈ ಬಿಗ್ ಬಾಸ್ ಶೋ ಗೆಲ್ಲೋದು ಅವನೇ 100%. ನಾನೇ ಬರ್ಸ್ಕೊಟ್ಟು ಹೇಳ್ಬಿಟ್ಟು ಸುಮಾರು ಸತಿ ಹೇಳ್ಬಿಟ್ಟಿದೀನಿ. ಬಟ್ ಅಲ್ಲಿ ಕೊಟ್ಟಂತ ಮಾನದಂಡಗಳಿಗೆ ಎಲ್ಲೋ ಒಂದ್ ಕಡೆ ಎರಡನೇ ಪ್ಲೇಸ್ ಡಿಸರ್ವ್ ಇಲ್ಲ ಅಂತ ನನ್ಗನ್ಸುತ್ತೆ. ಅಂಡ್ ಅಶ್ವಿನಿ ಗೌಡ ಅವರು ಅಷ್ಟೇನೆ, ಮೇ ಬಿ ಟಾಸ್ಕ್ ಆಡಿದ್ದಾರೆ, ಮನೆ ಕೆಲಸಗಳಲ್ಲಿ ಭಾಗವಹಿಸ್ತಾರ ಇಲ್ಲ, ಸ್ಟ್ಯಾಂಡ್ ತಗೋತಾರ, ಎಲ್ರ ಪರವಾಗೂ ಬ್ಯಾಡದಿರೋದ್ರೆಲ್ಲ ಸ್ಟ್ಯಾಂಡ್ ತಗೋತಾರೆ. ಸೊ ಅಂಡ್ ಸೂರಜ್ ಅವರು 10ನೇ ಸ್ಥಾನ, ರಾಶಿಕಾ ಅವರು 7 8ನೇ ಸ್ಥಾನ. ಸೊ ಕಂಪ್ಲೀಟ್ಲಿ ಅನ್ಫೇರ್ ಮಾಡೋರು 12ನೇ ಸ್ಥಾನ. ಎಲ್ಲ ಒಂದ್ ಕಡೆ ಅದು ನನ್ಗೆ ಬರೀ ಎಂಟರ್ಟೈನ್ಮೆಂಟ್ ಅಥವಾ ಬಿಗ್ ಬಾಸ್ ಮನೆ ಒಳ್ಳೆ ಅಭ್ಯರ್ಥಿಗಳು ಯಾರ್ಯಾರು ಅಂದ್ರೆ ನಿಮ್ ಪ್ರಕಾರ ಟಾಪ್ 5 ಅಥವಾ ಈ ತರ ಕೇಳಿದಾಗ ಮೇ ಬಿ ಅದು ಓಕೆ ಇತ್ತೇನೋ. ಬಟ್ ಹಂಗಿದ್ರು ಕೂಡ ಕಾವ್ಯ ನಂಬರ್ 1 ಪ್ಲೇಸ್ ಡಿಸರ್ವ್ ಇರ್ಲಿಲ್ಲ. ಬಟ್ ಅದೇ ನನ್ ಪ್ರಕಾರ ರಘು ಅವರು ನಂಬರ್ 1 ಪ್ಲೇಸ್ ಅಲ್ಲಿ ತುಂಬಾ ಡಿಸರ್ವ್ ಇದ್ರು. ಅಂದ್ರೆ ಅವ್ರು ಕೊಟ್ಟಂತ ಮಾನದಂಡಗಳನ್ನ ಕಂಪೇರ್ ಮಾಡಿದಾಗ ಟಾಸ್ಕ್ ಆಡಿದ್ದಾರೆ, ಮನೆಯ ಎಲ್ಲಾ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಎಂಟರ್ಟೈನ್ಮೆಂಟ್ ಅವ್ರ ಕೈಲಿ ಆದಷ್ಟು, ಅವ್ರ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅವ್ರು ಅಲ್ಲ ಆಕ್ಚುಲಿ ಫಿಟ್ನೆಸ್ ಫೀಲ್ಡ್ ಅವರು, ಅವ್ರ ಕೈಲಿ ಆದಷ್ಟು ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಅಂಡ್ ಎಲ್ಲರ ಜೊತೆ ಬೆರೀತಾರೆ, ತುಂಬಾ ಅದ್ಭುತವಾದ ಮಾತುಗಾರ, ಒಳ್ಳೆ ಡಿಗ್ನಿಫೈಡ್ ಆಟಗಾರ. ಸೊ ಎಲ್ಲೋ ಒಂದ್ ಕಡೆ ನಂಬರ್ 1 ಪ್ಲೇಸ್ ಅವ್ರು ಡಿಸರ್ವ್ ಇತ್ತು ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ. ಅಂಡ್ ಇದು ಕಂಪ್ಲೀಟ್ಲಿ ಅನ್ಫೇರ್ ಆಯ್ತು. ಎಲ್ರು ಮಾತಾಡ್ತಿದ್ರು, ಇಲ್ಲಿವರೆಗೂ ಏನೋ ಧನುರ್ದ ತಪ್ಪು ಅನ್ನೋ ತರ ಕಾಣಿಸ್ತಾ ನನಗೆ. ಬಟ್ ಎಲ್ರು ಮಾತಾಡ್ತಿದ್ರು, ಅಲ್ಲಿ ಯಾರು ಕೂಡ ಯಾರಿಗೂ ಮಾತಾಡಕ್ಕೆ ಸ್ಪೇಸ್ ಕೊಡ್ತಾ ಇಲ್ಲ. ಅವಾಗ ನಮ್ ಗಿಲ್ಲಿ ಒಂದು ಮಾತಾಡಕ್ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಏನಣ್ಣ ಎಲ್ರು ಮನೆ ಕೆಲಸ ಮನೆ ಕೆಲಸ ಅಂತ ಹೇಳ್ತಾರೆ, ಏನ್ ಮನೆ ಕೆಲಸ ಮಾಡಕ್ ಬಂದಿದ್ದೀರಾ ನಾವು ಅಂತ. ಅಂಡ್ ಗಿಲ್ಲಿ ಹೇಳ್ತಾನೆ, ಲಾಸ್ಟ್ ವೀಕ್ ನೀವು ಎಲ್ಲೂ ಕಾಣಿಸ್ಕೊಂಡಿಲ್ಲ ರಘುವಣ ಅಂದ್ರೆ ಟಾಸ್ಕ್ ಕೊಟ್ಟಾಗ ಅಂತ. 100% ನಮಗೂ ಎಲ್ಲೂ ಕಾಣಿಸ್ತಿಲ್ಲ. ನಾನೇ ನಮ್ಮಮ್ಮ ನಮ್ಮ ಮನೇಲಿ ವಿಡಿಯೋ ನೋಡ್ಬೇಕಾದ್ರೆ, ಎಪಿಸೋಡ್ ನೋಡ್ಬೇಕಾದ್ರೆ ಹೇಳ್ತಾ ಇದ್ದೆ, ರಘು ಕಾಣಿಸ್ತಾ ಇಲ್ಲ, ರಘು ಕಾಣಿಸ್ತಾ ಇಲ್ಲ ಅಂತ. ಸೊ ಎಲ್ಲೂ ಕಾಣಿಸಿಲ್ಲ. ಅಫ್ಕೋರ್ಸ್ ಅವ್ರ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದನ್ನ.
ಟಾಸ್ಕ್ ಅಂದ್ರೆ ಅಡ್ಗೆ ಮಾಡೋದು ಕೊಟ್ಟಿದ್ದಾರೆ ಅಂದ್ರೆ ಬರೀ ಅಡ್ಗೆ ಮಾಡೋದೇ ಆದ್ರೆ ಬಿಗ್ ಬಾಸ್ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ ಅಲ್ವಾ? ಅಡ್ಗೆನ ಒಂದು ಫನ್ ವೇ ಅಲ್ಲಿ, ಒಂದು ಎಂಟರ್ಟೈನ್ಮೆಂಟ್ ವೇ ಅಲ್ಲಿ, ಅಥವಾ ನಿನ್ ಯಾವ ರೀತಿಲಿ ಪ್ರೊಜೆಕ್ಟ್ ಮಾಡ್ತೀಯ ಅನ್ನೋದೇ ಮುಖ್ಯ ಅಲ್ವಾ? ಬರೀ ಅಡ್ಗೆ ಮನೆ ಅಂದ್ರೆ ನಮ್ ನಮ್ ಮನೆಗಳೆಲ್ಲ ನಾವು ಮಾಡ್ಕೊಂಡ್ಬಿಡ್ಬೋದು. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆ ಅಂತ ಬಂದಾಗ ಅಲ್ಲಿ ಏನೋ ಒಂದು ಚಟುವಟಿಕೆ ಕೊಡ್ತಾರೆ, ಒಂದು ಟಾಸ್ಕ್ ಕೊಡ್ತಾರೆ ಅಂದ್ರೆ ಅದ್ರ ಮುಖಾಂತರ ನೀನ್ ಏನ್ ಕೊಡಕ್ಕಾಗತ್ತೆ ಜನಕ್ಕೆ, ಏನ್ ಎಂಟರ್ಟೈನ್ಮೆಂಟ್ ಕೊಡಕ್ಕಾಗತ್ತೆ, ನೀನ್ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ಬೋದು ಅನ್ನೋದೇ ಮುಖ್ಯ ನನ್ನ ಪ್ರಕಾರ. ಸೊ ಎಲ್ಲೋ ಒಂದ್ ಕಡೆ ಅಲ್ಲಿ ವಿಫಲ ಆಗಿದ್ರು ರಘುವಣ್ಣ ಅವರು. ಟಾಸ್ಕ್ ನ ತುಂಬಾ ಚೆನ್ನಾಗಿ ಆಡಿದ್ರು, ಬಟ್ ಜನಗಳನ್ನ ಮನೋರಂಜಿಸೋದ್ರೆ ಎಲ್ಲೋ ಒಂದ್ ಕಡೆ ವಿಫಲ ಆಗಿದ್ರು. ಅದೆಲ್ಲ ಪಾಯಿಂಟ್ಸ್ ರೈಸ್ ಮಾಡ್ದಾಗ ಇಲ್ಲಿ ಅಂಡ್ ಅಲ್ಲಿ ಎಲ್ಲೋ ಒಂದ್ ಕಡೆ ರಘು ಅವರು ಟ್ರಿಗರ್ ಆಗ್ಬಿಟ್ಟು ಹೇಳ್ತಾರೆ, ಏ ಏನೋ ಮನೆ ಕೆಲಸ ಮನೆ ಕೆಲಸ, ಬೆಳಗ್ಗೆ ಬಂದು ಇಟ್ಕೋತಿಯಲ್ಲ ಮನೆ ತಟ್ಟೆ ಅಡ್ಗೆ ಅಡ್ಗೆ ಅಂತೀಯಲ್ಲ, ತಟ್ಟೆ ಹಿಡ್ಕೊಂಡು ನಿಂತ್ಕತಿಯಲ್ಲ ಅಂತ. ಅಣ್ಣ ಎಲ್ಲರೂ ತಟ್ಟೆ ಹಿಡ್ಕೊಂಡು ನಿಂತ್ಕತೀರ ಅಣ್ಣ. ಅಂಡ್ ಇಲ್ಲಿ ಯಾವ ಕೆಲಸನೂ ಮೇಲು ಕೀಳಲ್ಲ ಅಣ್ಣ. ನಿಮ್ಗೆ ಯಾರು ಹೋಗ್ಬಿಟ್ಟು ಅಡ್ಗೆನೇ ಮಾಡಿ ನೀವು ಅಂತ ಅಗ್ರಿಮೆಂಟ್ ಹಾಕೊಟ್ಟಿಲ್ಲ ಅಣ್ಣ. ಆಮೇಲೆ ಎರಡನೇ ಪಾಯಿಂಟ್, ಅವ್ರವ್ರ ಕೆಲಸ ಅವ್ರಿಗೆ ದೊಡ್ಡದಣ್ಣ. ಗಿಲ್ಲಿ ಬಾತ್ರೂಮ್ ನ ಬಂದಾಗಿಂದ ತೊಳಿತವ್ ಕಾರಣ, ನೀನೇನೋ ಇಲ್ಲಿ ಬಂದ್ಬಿಟ್ಟು ತಿಂತೀಯ, ತಟ್ಟೆ ಹಿಡ್ಕೊಂಡು ನಿಂತ್ಕೋತೀರಾ ಅಂತ ಹೇಳ್ತೀರಾ. ಬೆಳಗ್ಗೆ ಹೋಗ್ಬಿಟ್ಟು ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೋತೀರಲ್ವ ಅಣ್ಣ ಬಾತ್ರೂಮ್ ಹತ್ರ, ಅದನ್ನ ಉಜ್ಜಿರೋದು ಗಿಲ್ಲಿ ಅಲ್ವಾ ಅಣ್ಣ? ಅವಾಗ ಅವನು ಹೇಳ್ಬೋದಲ್ಲ ನಿಮ್ಗೆ, ಬೆಳಗ್ಗೆ ಎದ್ಬಿಟ್ಟು ಕ್ಯೂ ಅಲ್ಲಿ ನಿಂತ್ಕೋತೀಯ ಅಂತ. ಅಣ್ಣ ಹಸುನ ಎರಡು ಹೊತ್ತು ತಡ್ಕೊಬಿಡ್ಬೋದಣ್ಣ ಬೇಕಾರೆ, ಬೇಡ 3 ಹೊತ್ತು ಒಂದ್ 5 ದಿವಸನೇ ತಡ್ಕೊಳ್ಬೋದು ಹಸುನ. ಇನ್ ಕೇಸ್ ಅದನ್ನ ತಡ್ಕೊಳಕ್ ಆಗತ್ತ ಅಣ್ಣ? ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾವ ಕೆಲ್ಸನು ಮೇಲು ಯಾವ ಕೆಲ್ಸನು ಕೀಳಲ್ಲ. ಅಡ್ಗೆ ಮಾಡ್ತಿದ್ದಾರ ಅಂತಷ್ಟ ನೀವು ಒಂಥರ ಬಿಗ್ ಬಾಸ್ ಮನೆ ಅಂತಾನೆ ಅದು. ಆ ಅಡ್ಗೆ ಕಿಚ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರ್ಯಾರು ಇದಾರೆ ಅವರೆಲ್ಲರೂ ತುಂಬಾ ಶ್ರಮಜೀವಿಗಳು. ಅಫ್ಕೋರ್ಸ್ ನೀವು ಮಾಡೋ ಕೆಲ್ಸಕ್ಕೆ ರೆಸ್ಪೆಕ್ಟ್ ಸಿಗುತ್ತೆ. ಯಾವಾಗ ಗೊತ್ತಾ, ನೀವು ಅದನ್ನ ಎಲ್ಲೂ ಹೇಳ್ಕೊಳ್ದೆ ನಿಮ್ಮ ಕೆಲಸ ಕೊಟ್ಟಿದ್ದಾರೆ, ನನ್ ಕೆಲಸ ಇದೆ, ಎಲ್ಲರೂ ತರ ನೀವು ಒಬ್ರು ಕಸ ಹೊಡಿತಾರೆ, ಇನ್ನೊಬ್ರು ಪಾತ್ರೆ ತಿಕ್ತಾರೆ, ಇನ್ನೊಬ್ರು ಅಲ್ಲಿ ಅವನ ಬಾತ್ರೂಮ್ ತೊಳಿತಾನೆ. ಸೊ ಇದೆಲ್ಲ ಇದ್ದಾಗ ನನಗೆ ಇದೊಂದು ಕೆಲಸ ಕೊಟ್ಟಿದ್ರೆ ನಾನು ಇದನ್ನ ಮಾಡ್ಬೇಕು ಅಂತ ಬರೀ ಕೆಲಸವಾಗಿ ನೋಡಿ ನಿಮ್ಮ ನಿಷ್ಠೆಯಿಂದ ಕೆಲಸ ಮಾಡಿದಾಗ ನಿಮಗೆ ಸಿಗ್ಬೇಕಾದ ಮರ್ಯಾದೆ ಎಲ್ಲವೂ ಅದಾಗೆ ಅದು ಸಿಗುತ್ತೆ. ನೀವ್ ಯಾವಾಗ ನಾವು ಅಡ್ಗೆ ಕೆಲಸ ಮಾಡ್ತಿದೀವಿ, ನಾವು ಮೂರೊತ್ತು ಬೇಸಾಕ್ತಿದೀವಿ, ನಾವ್ ಹಂಗ್ ಮಾಡ್ತಿದೀವಿ ಅಂತ ನೀವೇ ಹೇಳ್ಕೊಳಕ್ ಸ್ಟಾರ್ಟ್ ಮಾಡ್ತೀರಲ್ಲ, ಅಲ್ಲಿ ಅಣ್ಣ ನೀವು ಮಾಡಿರೋ ರೆಸ್ಪೆಕ್ಟ್ ಹೊರ್ಟೋಗ್ಬಿಡುತ್ತೆ. ತುಂಬಾ ಡಿಗ್ನಿಫೈಡ್ ಆಗಿ ಆಡ್ತಿದ್ದೀರಾ, ತುಂಬಾ ಚೆನ್ನಾಗ್ ಆಡ್ತಿದ್ದೀರಾ, ಬೇಡಿತ್ತು ಈ ತರದ ಮಾತುಗಳು ನಿಮ್ಮಿಂದ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಅದಾದ್ಮೇಲೆ ರಾಶಿಕಾ ಅವ್ರು ಮಾತಾಡಿದ್ರು, ತುಂಬಾ ಜನ ಅಲ್ಲೆಲ್ಲ ಅವ್ರವ್ರ ಸ್ಟ್ಯಾಂಡ್ ಗಳನ್ನ ತಗೊಂಡ್ರು. ನಾನೇ ಹೇಳ್ತೀನಲ್ಲ, it was completely unfair. So ಬಿಟ್ಬಿಡೋಣ ಅದನ್ನ. ಧನು ಅವರು ಆಂಗಲ್ ಏನಿತ್ತು, ಯಾವ ಇದ್ರಲ್ಲಿ ಇತ್ತು, ಅಂಡ್ ಕಾವ್ಯ ಅವ್ರ ಬಗ್ಗೆ ಅವ್ರು ಹೇಳ್ತಾರೆ, ಎಲ್ಲ ಕಡೆ ಸ್ಟ್ಯಾಂಡ್ ತಗೊಂಡಿದ್ದಾಳೆ, ಟಾಸ್ಕ್ ಆಡಿದ್ದಾಳೆ, ಎಂಟರ್ಟೈನ್ಮೆಂಟ್ ಮಾಡಿದಾಳೆ, ಎಲ್ಲಾದ್ರಲ್ಲೂ ಮನೆ ಕೆಲಸಗಳಲ್ಲಿ ಭಾಗವಹಿಸಿದಾಳೆ, ಚಟುವಟಿಕೆಗಳಲ್ಲಿ ಇದ್ದಾಳೆ ಅಂತ ಎಲ್ಲಾನು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಎಷ್ಟು ಮಟ್ಟಿಗೆ ಅನ್ನೋದೊಂದ್ ಸ್ವಲ್ಪ ಮ್ಯಾಟರ್ ಆಗುತ್ತೆ. ಬೇರೆಯವರಿಗೆಲ್ಲ ಕಮ್ಮಿ ಅಂದ್ರೆ ಇನ್ನು 10 ಜನ ಇದ್ರಲ್ಲ. ಸೂರಜ್ ನನಗೆ ಎಸ್ಪೆಷಲಿ ತುಂಬಾನೇ ಬೇಜಾರಾಗಿದ್ದು 10ನೇ ಸ್ಥಾನ ಗುರು, it was completely unfair ಅಂತ ಅನಿಸ್ತು ನನಗೆ. ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಅದಾದ್ಮೇಲೆ ನಾಮಿನೇಷನ್ ವಿಚಾರಕ್ಕೆ ಬರೋಣ. ಬೆನ್ನಿಗೆ ಚೂರ ಹಾಕುವಂಥದ್ದು ನನಗೆ ಇದನ್ನ ನೋಡಿದಾಗ ನನ್ಗೆ ಅನ್ಸಿದ್ದು, ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮುಹೂರ್ತ ಇಡ್ತಾವ್ರು ಅನ್ನೋ ಒಂದು ಲೈನ್ ನೆನಪಾಯ್ತು ಜೋಗಿ ಸಿನಿಮಾ. ಯಾರೆಲ್ಲ ನಾವು ಗೆಳೆಯ ಗೆಳೆಯ ಅಂತಿದ್ವಿ, ಯಾರನ್ನೆಲ್ಲ ನಾವು ಕಳ್ಳೆ ಪುಟ್ಟಿ ಅಂತಿದ್ವಿ, ಯಾರನ್ನೆಲ್ಲ ನಾವು ಗೆಳತಿ ಅಂತಿದ್ವಿ, ಕಾವು ಕಾವು ಅಂತಿದ್ವಿ, ಯಾರನ್ನೆಲ್ಲ ನಾವು ವಂಶದ ಕುಡಿ ಅಂತಿದ್ವಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಗಿಲ್ಲಿ ನಾವು ಅಂದ್ರೆ ಇವತ್ತು ಗಿಲ್ಲಿ ಬರೀ ಗಿಲ್ಲಿಯಾಗಿ ಉಳಿದಿಲ್ಲ, ಒಂದು ವ್ಯಕ್ತಿತ್ವ ಆಗಿ ಹೊರಗಡೆ ಹೊಮ್ಮಿದ್ದಾನೆ. ಸೊ ಇಲ್ಲಿ ಕಾವ್ಯ ಅವ್ರನ್ನ ನಾವು ತುಂಬಾ ಸತಿ ಹೇಳ್ತೀವಿ, ಅವ್ರು ಏನಾರು ಮಾಡಿದಾಗ ಉಸಿರು ಒಳ್ಳಿ ಹಾಗೆ ಹೀಗೆ. ನಾನು ಹೇಳಿಲ್ಲ ಉಸಿರು ಒಳ್ಳಿ ಅಂತೆಲ್ಲ, ಆ ಪದಗಳು ಅಂದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ನನಗೆಲ್ಲ ಒಂದ್ ಕಡೆ ಕಾವ್ಯ ಅವರು ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ, ಅಟ್ಲೀಸ್ಟ್ ಗಿಲ್ಲಿ ಯಾರ ರಕ್ಷಿತಾ ಶೆಟ್ಟಿ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಬೆಟರ್ ಇದ್ದಾರೆ. ಯಾಕಂದ್ರೆ ನಾವು ಕಾವ್ಯ ಅವ್ರು ಏನಾದ್ರು ಸ್ವಲ್ಪ ಗಿಲ್ಲಿಗೆ ಅಪೋಸ್ ಮಾಡಿದ ತಕ್ಷಣ ಹೇಳ್ತೀವಿ ಉಸಿರು ಒಳ್ಳಿ ಇವಳು ಡಬಲ್ ಸ್ಟ್ಯಾಂಡರ್ಡ್, ಕಾವ್ಯನ ಗಿಲ್ಲಿನ ಯೂಸ್ ಮಾಡ್ಕೊತಿದ್ದಾಳೆ ಅಂತ. ಬಟ್ ಅವ್ರನ್ನ ತುಂಬಾ ನೆಗೆಟಿವ್ ಕಡೆ ಕರ್ಕೊಂಡು ಹೋಗ್ತಾ ಇರೋದು ಇಲ್ಲಿಗೆ ರಕ್ಷಿತಾ ಶೆಟ್ಟಿ ಅವರು. ಬ್ಯಾರೆ ರೀಸನ್ ಕೊಡ್ತಾರೆ. ಅದೊಂದು ಸ್ಟೇಟ್ಮೆಂಟ್ ಇತ್ತಲ್ಲ ಅವ್ರದ್ದು ನಾಮಿನೇಟ್ ಮಾಡ್ಬೇಕಾದ್ರೆ, ವ್ಯಕ್ತಿತ್ವ ಸರಿ ಇಲ್ಲ ಅನ್ನೋದು ತುಂಬಾನೇ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅದು ಲಾಸ್ಟ್ ವೀಕ್ ಅವರು ಕೊಟ್ಟಿದಂತ ಸ್ಟೇಟ್ಮೆಂಟ್. ಅವ್ರಿಗೆ ಫಸ್ಟ್ ಆಫ್ ಆಲ್ ಬಿಡಿ, ಅದಾದ್ಮೇಲೆ ಮಾತಾಡೋಣ ರಕ್ಷಿತಾ ಶೆಟ್ಟಿ ಬಗ್ಗೆ. ಸೊ ಎಲ್ಲ ಒಂದ್ ಕಡೆ comparatively Kavya is far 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 better ಅಂತ ಅನ್ಸುತ್ತೆ ಕೆಲವೊಮ್ಮೆ ನನಗೆ. ಅಂಡ್ ರಘುವಣ್ಣನ ಇದೊಂದು ಸಿಚುವೇಶನ್ ಇಂದ ನಾನು ಅಳೆಯೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇಷ್ಟ ದಿವಸ ನಾವೇ ನೋಡ್ಕೊಂಡಿದ್ವಿ, ಒಂದು 50 ದಿವಸ ಆ ವ್ಯಕ್ತಿ ತುಂಬಾ ಡಿಗ್ನಿಫೈಡ್ ಆಗಿರುವಂತ ಒಬ್ಬ ವ್ಯಕ್ತಿ, ಏನೋ ಕೋಪದಲ್ಲೋ ಏನೋ ಮತ್ತೊಂದು ಮಾತಾಡಿರ್ಬೋದು. ಅಂಡ್ ನನಗೆ ಅದ್ರಲ್ಲಿ ನಾಮಿನೇಟ್ ಮಾಡಿದ್ದು ಬೇಜಾರಿಲ್ಲ, ಅಲ್ಲಿ ಜಗಳಾಡಿದ್ದು ಬೇಜಾರಿಲ್ಲ, ಏನೂ ಇಲ್ಲ. ಅಶ್ವಿನಿ ಗೌಡ ಅವ್ರ ಹತ್ರ ನಿಂತ್ಕೊಂಡು ಮಾತಾಡ್ತಿರ್ತಾರೆ ನೋಡಿ, ನನ್ಗೆ ಅದು ಒಂದ್ ಸ್ವಲ್ಪ ಈ ಅಲ್ಲಿ ಲೈನ್ ಹೇಳಿದ್ನಲ್ಲ, ಒಂದೇ ತಟ್ಟಲ್ಲಿ ಅನ್ನ ತಿಂದು, ಆ ಲೈನ್ ನನ್ಗೆ ನೆನ್ಪು ಬರೋ ಕಾರಣನೇ ಆ ಅಶ್ವಿನಿ ಗೌಡರ ಹತ್ರ ನಿಂತ್ಕೊಂಡು ಗಿಲ್ಲಿ ಬಗ್ಗೆ ಒಂದಿಷ್ಟು ಮಾತಾಡ್ತಿರ್ತಾರಲ್ಲ, ಅದು ಬೇಡಿತ್ತು ರಘುವಣ್ಣ. ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಆಡ್ಕೊಂಡು ಹೋಗಿ. ಬಟ್ ಇದೇ ರೀತಿ ಏನಾದ್ರು ನೀವು ಕಂಟಿನ್ಯೂ ಆದ್ರೆ ಗೊತ್ತಿಲ್ಲ ನಮಗೆ, ಆ ಟಾಪ್ 3 ಪ್ಲೇಸ್ ಅಲ್ಲಿ ನೀವು ಇರ್ತೀರಾ ಅನ್ನೋದೇ ಡೌಟ್ ಆಗ್ಬಿಡುತ್ತೆ ನನಗೆ. ಸೊ ನೀವು ಮೂರು ಜನ ಚೆನ್ನಾಗಿದ್ರಿ, ಚೆನ್ನಾಗಿದ್ದಿದ್ರೆ ಒಳ್ಳೇದು. ಬಿಟ್ಟಾಕಿ ರಕ್ಷಿತಾ ಶೆಟ್ಟಿ ಔಟ್ ಆಫ್ the syllabus ಹೋಗ್ಬಿಟ್ಟಿದ್ದಾರೆ, ಅವ್ರನ್ನ ಬಿಟ್ಟಾಕ್ಬಿಟ್ರೆ ಅಟ್ಲೀಸ್ಟ್ ನಿಮ್ದು ಕಾವ್ಯ ಇವ್ರದೆಲ್ಲ ಗೆಳೆತನ ಒಂದು ಜೆನ್ಯೂನ್ ಆಗಿ ಉಳ್ಕೊಂಡ್ರೆ ನೀವು ಕಪ್ಪಲ್ ಗೆಲ್ತಿರೋ ಬಿಡ್ತಿರೋ, ಹೊರಗಡೆ ಬಂದಾಗ ಒಂದು ಹೆಮ್ಮೆಯಿಂದ ನೀವು ಒಂದು ವ್ಯಕ್ತಿತ್ವವಾಗಿ ಮೆರ್ಕೊಂಡ್ ಬರ್ಬೋದು. ಬಟ್ ಈ ತರದ ಆದಾಗ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ಲದೆ ನೀವು ಹೊರಗಡೆ ಬಂದಾಗ ಹಣ ತಪ್ಪಾಗ್ಬಿಡುತ್ತೆ ಅದು. ಸೊ ಫೈನಲಿ ಇದಕ್ಕೆ ಬರೋಣ, ರಕ್ಷಿತಾ ಶೆಟ್ಟಿ ಚಾಪ್ಟರ್ಗೆ. ರಕ್ಷಿತಾ ಶೆಟ್ಟಿ ಅಕ್ಕ ಸ್ಟಾರ್ಟಿಂಗ್ ಬಂದಾಗ ನಾನೇ ಸುಮಾರು ವಿಡಿಯೋಗಳಲ್ಲಿ ತುಂಬಾ ಮುಗ್ದೆ, ತುಂಬಾ ಮನ್ಸಿಂದ ಆಡ್ತಿದ್ದಾರೆ, ತುಂಬಾ ಜೆನ್ಯೂನ್ ಅಂತ ಅನ್ಸುತ್ತೆ ಅಂತ. ನನಗೆ ಇತ್ತೀಚೆಗೆ ಒಂದ್ 2-3 ವಾರದಲ್ಲಿ ನೋಡಿದಾಗ ನನಗೆ ಬರೀ ನಿನ್ನೆ ಒಂದು ಎಪಿಸೋಡ್ ಅಲ್ಲ, ನಾನು ಕನ್ಫರ್ಮೇಶನ್ ವೇಟ್ ಮಾಡ್ತಾ ಇದ್ದಿದ್ದಷ್ಟೇನೆ, ಇರ್ಬೋದಾ ಇರ್ಬೋದಾ ಅಂತ. ನಿನ್ನೆ ನನಗೆ ಅನ್ಸಿದ್ದು ಅವ್ರು ಇಲ್ಲಿಂದ ಆಡ್ತಾ ಇಲ್ಲ, ಇಲ್ಲಿಂದ ಆಡ್ತಿದ್ದಾರೆ ಅನ್ನೋದು. Completely strategy, completely mind game. ಯಾವುದೇ ತರದ ಒಂದಿಷ್ಟು ಏನಂತಾರೆ ಜೆನ್ಯೂನಿಟಿ ಅನ್ನೋದು ಕಾಣಿಸ್ತಾ ಇಲ್ಲ. ಅಂಡ್ ಅವ್ರಿಗೆ ಏನು ಗೊತ್ತಾ, ಅವ್ರಿಗೆ ಗೊತ್ತು ವೀಕೆಂಡ್ ಚಪ್ಪಾಳೆ ಬಂದಾಗ ಗಿಲ್ಲಿ ಸೇವ್ ಆದಾಗ ಕೇಳ್ತಿರೋ ಸೌಂಡ್ ಗೊತ್ತು ಅವ್ರಿಗೆ. ಸೊ ಅವ್ರಿಗೇನಂದ್ರೆ ಕಾವ್ಯ ಈಗ ಗಿಲ್ಲಿ ಜೊತೆ ಇರಬಾರ್ದು, ಕಾವ್ಯನ ಗಿಲ್ಲಿನ ದೂರ ಮಾಡ್ಬೇಕು, ಕಾವ್ಯನ ಬೇಗ ಮನೆಯಿಂದ ಕಳಿಸ್ಬೇಕು. ಅಫ್ಕೋರ್ಸ್ ಅದು ಅವರ ಸ್ಟ್ರಾಟಜಿ, ಅದು ತಪ್ಪಲ್ಲ. ಬಟ್ ನೀನ್ ಏನ್ ಮಾಡ್ತಿದ್ಯಾ ಬಿಗ್ ಬಾಸ್ ಮನೇಲಿ? ನಿನ್ ಬೆನ್ನಿಂದ 5 ಚೂರಿಗಳಿದೆ ಆಲ್ರೆಡಿ, ನೀನ್ ಹೋಗ್ಬಿಟ್ಟು ಮಾಡೋಕ್ ಸ್ಟ್ಯಾಂಡ್ ತಗೋತೀಯ. ಅಂಡ್ ಓವರ್ ಕಾನ್ಫಿಡೆನ್ಸ್, ನನ್ನ ಜನ ಸೇವ್ ಮಾಡ್ತಾರೆ ಅಂತ. ಯಾವ ಜನ ಸೇವ್ ಮಾಡ್ತಾರಮ್ಮ? ನಾವುಗಳಂತೂ ಇವತ್ತಿನ ನೋಡಿ ನಿನ್ಗೆ ಓಟ್ ಹಾಕಿಲ್ಲ ಫಸ್ಟ್ ಆಫ್ ಆಲ್, ಮೊದಲನೇದಾಗಿ ಹೇಳ್ತೀನಿ ಕೇಳಿ. ಅಂಡ್ ನಿನ್ಗೋಸ್ಕರ ಒಂದಿಷ್ಟು ಮಂಗಳೂರು ಜನತೆ ಇದೆ, ಉಡುಪಿ ಸೈಡ್ ಜನತೆ ಇದೆ ಅಫ್ಕೋರ್ಸ್.
ಬಟ್ ಆ ಜನಗಳು ನಿನ್ನೆ ನೀನ್ ಆಟ ನೋಡಿದಾಗ ದೇವರಾಣೆಗಳು ನಿನ್ಗೆ ಓಟ್ ಹಾಕಲ್ಲ ಕಣಮ್ಮ. ಯಾಕೆ ಗೊತ್ತಾ? ಮಂಗಳೂರು ಜನ ಅಂದ್ರೆ, ಉಡುಪಿ ಸೈಡ್ ಜನ, ಆ ಸೈಡ್ ದಕ್ಷಿಣ ಭಾಗದ ಜನಗಳೇನಪ್ಪಾ ಅಂದ್ರೆ ತುಂಬಾ ಡಿಗ್ನಿಫೈಡ್. ಅವ್ರು ಮಾತಾಡೋ ರೀತಿನೇ ಚಂದ, ಅವ್ರು ನಡ್ಕೊಳ್ಳೋ ರೀತಿನೇ ಚಂದ, ಅವ್ರ ಮಾತುಗಳು ಕೇಳಕ್ಕೆ ಚಂದ. ಫಾರ್ ಎಕ್ಸಾಂಪಲ್ ರೂಪೇಶ್ ಶೆಟ್ಟಿ, ಶೈನ್ ಶೆಟ್ಟಿ ಅವರೆಲ್ಲ ಇದ್ದು ಗೆದ್ದು ಹೋಗಿದ್ದಾರೆ. ಇಲ್ಲಿ ನಂಬರ್ 1 ಸ್ಥಾನದಲ್ಲಿ ನಿಂತು ಬಿಗ್ ಬಾಸ್ ಟೈಟಲ್ ವಿನ್ನರ್ ಆಗಿ ಹೋಗಿದ್ದಾರೆ. ಅವ್ರಗಳ ಮಾತು ಎಷ್ಟು ಚೆನ್ನಾಗಿತ್ತಿತ್ತು. ಅಂಡ್ ನಿನ್ನಲ್ಲಿ ಎಲ್ಲೋ ಒಂದ್ ಕಡೆ ಹುಚ್ಚುಚ್ಚಾಗಿ ಆಡ್ತೀಯ, ಓಕೆ, it was ಚಿಕ್ಕೋಳು, ಏನೋ ಗೊತ್ತಾಗಲ್ಲ ಅಂತ. ಬಟ್ ನಿನ್ನೆ ಆಡಿದ ಆಟ ಇತ್ತಲ್ಲಮ್ಮ, ದೊಂಬರಾಟ ಅದು. ಏನು ಒಂದ್ ಹತ್ರ ನಿಲ್ಲಲ್ಲ, ಮಾತಂತ್ರು ಯಪ್ಪ, ನೀನ್ ಮಾತಾಡೋದು ನಿನ್ಗೆ ಅರ್ಥ ಇರಲ್ಲ. ನಾಮಿನೇಷನ್ ರಘು ಅವ್ರನ್ನ ಮಾಡ್ತೀಯ, ಗಿಲ್ಲಿನ ಮಾಡ್ತೀಯ, ಒಂದ್ ಕರೆಕ್ಟ್ ಆಗಿರೋ ರೀಸನ್ ಕೊಡಲ್ಲ. ನಿನ್ನೆ ಕಾವ್ಯನ್ ಮಾಡ್ದಾಗ್ಲು ಏನ್ ರೀಸನ್ ಕೊಟ್ಟೆ ಅಂತ ನೀನೇ ಅರ್ಥ. ಸ್ಟ್ರಾಟಜಿ ಜನ ನೋಡಿರ್ತಾರೆ, ನಿನ್ನ ಆಟನೂ ಜನ ನೋಡ್ತಿಲ್ವಾ ಅಮ್ಮ? ಜನಗಳ ಬಗ್ಗೆ ಮಾತಾಡ್ಬೇಡ, ಜನಗಳನ್ನ ಬಿಟ್ಟಾಕ್ರಿ. ನೀವು ಬಿಗ್ ಬಾಸ್ ಮನೇಲಿ ಇರೋರು ಫಸ್ಟ್ ನಿಮ್ಗಳ ಯೋಗ್ಯತೆ, ನಿಮ್ಗಳ ಆಟನ ನೋಡ್ಕೊಳ್ಳಿ. ಜನಗಳು ನೋಡ್ತಾರೆ, ಜನಗಳು ನೋಡ್ತಾರೆ, ನೀವ್ ಆಡೋದು ಜನಗಳು ನೋಡಿರಲ್ವಾ? ಈ ಸ್ಟ್ರಾಟಜಿ ಏನು ಅಂತ ಕೇಳಿದ್ರೆ ಅದಕ್ಕೊಂದು ಉತ್ತರ ಕೊಡೋ ಯೋಗ್ಯತೆ ಇಲ್ಲ, ತಾಕತ್ತಿಲ್ಲ ಅಂದ್ಮೇಲೆ ಅಲಿಗೇಷನ್ಸ್ ಹಾಕ್ಬಾರ್ದು ಅಲ್ವಾ? ಸೊ ಎಲ್ಲೋ ಒಂದ್ ಕಡೆ ಆ ಕಿಚ್ಚನ ಚಪ್ಪಾಳೆ ಬಂದ್ಮೇಲೆ ತುಂಬಾನೇ ಬೇರೆ ತರ ಬಿಹೇವ್ ಮಾಡ್ತಿದ್ದಾರೆ. ಅಂಡ್ ಗೊತ್ತಾಗ್ತಿದೆ ಅವ್ರಿಗೆ ಹೊರಗಡೆ ಯಾರಿಗೆ ಸಪೋರ್ಟ್ ಇದೆ ಏನು ಅಂತ. ಆಮೇಲೆ ಇಲ್ಲಿ ಹೋಗ್ಬಿಟ್ಟು ಒಂದಿಷ್ಟು ಕಿವಿ ತುಂಬಿರ್ತಾರೆ. ಯಾರು ನಮ್ಮ ಚೈತ್ರ ಕುಂದಾಪುರ ಅವರು, ಅವರು ಅದಕ್ಕೆ ಫೇಮಸ್. ಸೊ ಕಾವ್ಯಂಗೂ ಅಷ್ಟೇ ಒಂದಿಷ್ಟು ಮ್ಯಾನಿಪುಲೇಷನ್ ಹೇಳ್ಕೊಟ್ಟಿರ್ತಾರೆ ಅನ್ನೋದು ನನ್ಗೆ. ಎಲ್ಲಾರ್ಗೂ ಅಷ್ಟೇ ಒಂದಿಷ್ಟು ಗಿಲ್ಲಿ ವಿರುದ್ಧವಾಗಿ ಯಾರೆಲ್ಲ ಮಾತಾಡ್ತಾರೆ, ಎಸ್ಪೆಷಲಿ ರಘು ಅವ್ರು ಇವತ್ತು ಅಷ್ಟು ಲೆವೆಲ್ಗೆಲ್ಲ ಎಲ್ಲೋ ಒಂದ್ ಸ್ವಲ್ಪ ಕಿವಿ ಹಿಂಡಿದ್ದಾರೆ, ಕಿವಿ ತುಂಬಿದ್ದಾರೆ ಅಂತ ಅನ್ಸುತ್ತೆ ನನಗೆ. ಅಂಡ್ ಅದಾದ್ಮೇಲೆ ಅಷ್ಟೇ ಇವತ್ತಿನ ವಿಚಾರಗಳು, ನನಗೆ ಬೇರೆ ಏನು ಇಲ್ಲ ಅಷ್ಟು ಮಾತಾಡ್ಲಿಕ್ಕೆ. ಅಂಡ್ ಧ್ರುವಂತ್ ಅವರು ನಾಮಿನೇಷನ್ ಅಲ್ಲಿ ಕೊಟ್ಟಂತ ರೀಸನ್ಸ್ಗಳು ತುಂಬಾನೇ ಕರೆಕ್ಟ್ ಆಗಿತ್ತು ಅನ್ಸುತ್ತೆ ನನಗೆ. ಬಟ್ ಬೇರೆಯವರೆಲ್ಲ ಅವ್ರ ವಿರುದ್ಧವಾಗಿ ಮಾತಾಡಿದ ಏನಪ್ಪಾ ಅಂದ್ರೆ ಏನೋ ಒಂದು ಅವ್ರವ್ರನ್ನ ಪ್ರೂವ್ ಮಾಡ್ಕೋಬೇಕಿತ್ತು, ಬಿಗ್ ಬಾಸ್ ಹೇಳಿದ್ರು ಮಾತಾಡಕ್ಕೆ ಅಂತ ಹೇಳಿ ಅನ್ಸುತ್ತೆ ನನಗೆ. ಸೊ ಅಷ್ಟೇ ಇವತ್ತಿನ ಎಪಿಸೋಡ್, ಬೇರೆ ಏನು ನನಗೆ ಕಾಣ್ಲಿಲ್ಲ. ನಿಮ್ಗೆ ಏನಾದ್ರು ಬೇರೆ ವಿಷಯಗಳಿದ್ರೆ ಕಮೆಂಟ್ ಮಾಡಿ. ಅಂಡ್ ಚಕ್ರವರ್ತಿ ಚಂದ್ರಚೂಡ್ ಅವರು ನಮ್ಮ ಸುದೀಪ್ ಸರ್ ಅವರ ಆಪ್ತರು, ಬಿಗ್ ಬಾಸ್ ಅವ್ರಿಗೂ ತುಂಬಾ ನಂಟಿದೆ, ಒಂದು ಸೀಸನ್ ಅಲ್ಲಿ ಬಂದಿದ್ರು ಅವರು. ನನ್ನ ಬಗ್ಗೆ ಯಾವ್ದೋ ಒಂದು ಇಂಟು ಗ್ಯಾರಂಟಿ ನ್ಯೂಸ್ ಅನ್ನೋ ಒಂದು ಇವರು ಚಾನೆಲ್ ಅಲ್ಲಿ ಕುತ್ಕೊಂಡ್ಬಿಟ್ಟು ನ್ಯೂಸ್ ಚಾನೆಲ್ ಒಂದಿಷ್ಟು ಮಾತಾಡಿದ್ದಾರೆ. ಟ್ರೋಲ್ ಅಂತ ಒಬ್ಬ ಹುಡುಗ ಇದ್ದಾನೆ ಅರ್ಜುನ್ ಕನ್ನಡಿಗ ಹಾಗೆ ಹಾಗೆ ಅಂತ. ಅರ್ಜುನ್ ಕನ್ನಡಿಗ ಅಂತ ಹೇಳಿಲ್ಲ, ಯಾರೋ ಕನ್ನಡಿಗ ಅಂತ. ಅದಕ್ಕೆ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ DM ಮಾಡಿದೀರಾ, ಅಣ್ಣ ಅದು ನೀವು ಅದಕ್ಕೊಂದು ಕ್ಲಾರಿಫಿಕೇಶನ್ ಕೊಡ್ಲೇಬೇಕು, ಅದೊಂಥರ ಫಾಲ್ಸ್ ಅಲಿಗೇಷನ್ಸ್ ತರ ಇದೆ ನಿಮ್ಮ ಮೇಲೆ ಅಂತ. ಖಂಡಿತವಾಗ್ಲೂ ಅದಕ್ಕೆ ರಿಪ್ಲೈ ವಿಡಿಯೋ ಮಾಡೇ ಮಾಡ್ತೀನಿ. ಯಾಕಂದ್ರೆ ಬೇರೆಯವ್ರನ್ನ ಪ್ರೀತಿಸೋರು ಕೋಟಿಗಟ್ಟಲೆ ಜನ ಇರ್ಬೋದು, ಲಕ್ಷಾಂಗಟ್ಟಲೆ ಜನ ಇರ್ಬೋದು. ನನ್ನನ್ನು ಪ್ರೀತಿಸೋರು ಒಂದು 10 ಜನನೇ ಇರ್ಬೋದು. ಒಂದು 10-15 ಜನ ಪ್ರೀತಿಯಿಂದ ಒಂದು 60ರಿಂದ 70 DMs ಬಂದಿದೆ ನನಗೆ. ಆ ವಿಡಿಯೋನ ಶೇರ್ ಮಾಡ್ಬಿಟ್ಟು, ಅಣ್ಣ ಇದಕ್ಕೊಂದು ಕ್ಲಾರಿಫಿಕೇಶನ್ ವಿಡಿಯೋ ಕೊಡಿ, ಸತ್ಯನ ಸುಳ್ಳ, ಸತ್ಯನ ಸುಳ್ಳ ಹೇಳಿ ಅಂತ. ಖಂಡಿತವಾಗ್ಲೂ ಅದಕ್ಕೊಂದು ವಿಡಿಯೋ ಮಾಡ್ತೀನಿ. ನಾನು ಒಂದ್ ಸ್ವಲ್ಪ ಬಿಸಿ ಇರೋ ಕಾರಣದಿಂದ ಮಾಡಕ್ ಆಗ್ತಾ ಇಲ್ಲ. ಅಂಡ್ ಆ ವಿಡಿಯೋನ ಈ ತರ ಮಾಡಕ್ ಆಗಲ್ಲ, ಅದು ಅವ್ರು ಯಾವ ರೀತಿ ಹೇಳಿದಾರೆ ಅದೇ ರೀತಿ ಉತ್ತರ ಕೊಡ್ಬೇಕಾಗತ್ತೆ ನಾನು ಕೂಡ. ಸೊ ಹಾಗಾಗಿ ಅದಕ್ಕೆ ಒಂದ್ ಸ್ವಲ್ಪ ಕಾಲಾವಕಾಶ ಕೊಡಿ, ನಾನು ಅದಕ್ಕೊಂದು ವಿಡಿಯೋ ಮಾಡಿ ಕ್ಲಾರಿಫಿಕೇಶನ್ ಕೊಟ್ಟೇ ಕೊಡ್ತೀನಿ. ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ನಿಮ್ಗೆ ಅನಿಸ್ತು ಇವತ್ತಿನ ಎಪಿಸೋಡ್ ಅಂತ ಕಮೆಂಟ್.